ಅಕ್ಕ, ಏನ್ ನೀನ್ ಈ ರೀತಿ ಬೇಜವಾಬ್ದಾರಿಯಿಂದ ನಡ್ಕೊಂಡೆ? ನೋಡಕ್ಕ, ನನ್ ಮದ್ವೆ ವಿಷಯದಲ್ಲಿ ಏನಾದ್ರೂ ತೊಂದ್ರೆ ಆಯ್ತು ಅಂತ ಅನ್ಕೋ, ನಾನ್ ನಿನ್ನ ಯಾವತ್ತಿಗೂ ಕ್ಷಮಿಸಲ್ಲ.
ರಿದ್ದಿ, ಏನೇ ಈ ಥರ ಮಾತಾಡ್ತಾ ಇದೀಯಾ? ನಾನೇನಾದ್ರೂ ಬೇಕು ಅಂತ ಮಾಡಿದ್ನಾ? ನಿನ್ ಗಂಡನ ಮನೆಯವರು ನಿನ್ಗೇನಂತಾರೆ ಅಂತ ನಿಂಗೆ ಯಾವ ರೀತಿ ಭಯ ಇದೆ, ಅದೇ ಥರ ನನಗೂ ಭಯ ಇದೆ ಅಲ್ವಾ?
ಇದೇ ಮೊದಲು ಮತ್ತು ಇದೇ ಕಡೆ ಸರಿ ಹೇಳ್ತಾ ಇದ್ದೀನಿ, ಮತ್ತೆ ಏನಾದರೂ ಈ ಮನೆಯಲ್ಲಿ ಸಣ್ಣ ವಸ್ತು ಹೋದ್ರೂ ಕೂಡ ನಾನು ನಿನ್ನ ಕ್ಷಮಿಸೋದಿಲ್ಲ, ಮನೆಯಿಂದ ಹೊರಗೆ ಹಾಕ್ತೀನಿ, ಎಚ್ಚರ.
ಅಕಸ್ಮಾತ್ ಏನಾದರೂ ಒಡವೆ ಕಳವಾಗಿರೋದ್ ನಮ್ಮ ಅತ್ತೆ ಗೊತ್ತಾದ್ರೆ ಅವರಂತೂ.
ಒಡವೆ ಕಳ್ಕೊಂಡ್ಯಾ? ಅವರೇ ಸುನೀಲ್ ಮಾಮ ಹೇಳಿದ್ರಲ್ಲ ಪ್ರಶಾಂತ ಬ್ಯಾಂಕ್ನಲ್ಲಿದ್ದ ಅಂತ, ಆಗ್ಲೇ ನಂಗೆ ಅರ್ಥ ಆಯ್ತು ಈ ಹುಡುಗಿ ಏನಾದ್ರೂ ಗೊಂದಲ ಮಾಡಿದಾಳೆ ಅಂತ. ಅದಕ್ಕೆ ಬೇಗನೆ ಟ್ಯಾಕ್ಸಿ ಮಾಡಿ ನಿನ್ನ ಹಿಂದಿಂದನೇ ನಾನು ಕೂಡ ಬಂದೆ. ಇಡೀ ಜೀವನದ ಆಸ್ತಿ ಎಲ್ಲ ಮಣ್ಣಲ್ಲಿ ಹಾಕಿದ್ಯಲ್ಲ.
ಯಾಕಾಗಂತೀರ ಲಲಿತಾ ಅವ್ರೆ? ಒಡವೆ ಸಿಕ್ಕೇ ಸಿಗುತ್ತೆ. ಈ ರೀತಿ ನಿರಾಶೆ ತುಂಬ್ಕೊಂಡ್ರೆ ಹೇಗೆ?
ಹಾ, ನಿಮ್ ಹುಡುಗಿ ಮುಖ ನೋಡ್ಕೋತಾ ನಾನೇನ್ ಪೂಜೆ ಮಾಡ್ತಾ ಕೂತ್ಕೊಳ್ಳ? ಇಂಥ ಕೆಟ್ಟ ಸೊಸೆ ಕಾಲು ನಮ್ಮ ಮನೇಲಿ ಯಾವಾಗಿಂದ ಬಿತ್ತೋ ಆ ದೇವ್ರಿಗೆ ಗೊತ್ತು.
ಏನ್ ಮಾತು ಅಂತ ಆಡ್ತೀರಾ? ಎಷ್ಟು ಗುಡುವಂತೆ ನಮ್ ಸಿದ್ಧಿ.
ಗುಣವಂತೆ, ಏನ್ ಗುಣ ಇದೆ ಅಂತ ನೋಡಿದ್ರಲ್ಲ. ಏ ಸಿದ್ಧಿ, ನಾನಿವತ್ತೇ ನಿಂಗೆ ಹೇಳ್ತಾ ಇದ್ದೀನಿ ನಿನ್ ತಂದೆ ತಾಯಿ ಮುಂದೆ, ಇವತ್ತು ಒಡವೆ ಸಿಕ್ಕರೆ ಮನೆಗ್ ಬರೋದು, ಇಲ್ಲ ಅಂದ್ರೆ ಇಲ್ಲೇ ಇರ್ಬೇಕಾಗತ್ತೆ ಜೀವನ ಪರ್ಯಂತ.
ಲಲಿತಾ ಅವರೇ, ಕೇಳಿ ಕೇಳಿ. ಅಳ್ಬೇಡ ಮಗಳೇ, ನಿಮ್ಮ ತಾಯಿಗೆ ವಚನ ಕೊಟ್ಟಿದ್ದೀನಿ, ನಿನ್ನ ಕಣ್ಣಲ್ಲಿ ಯಾವತ್ತೂ ನೀರು ತರಿಸಲ್ಲ ಅಂತ.
ಏನ್ರಿ, ಏನು ಅಂದ್ರೆ ಏನಾಗ್ತಿದೆ ನಿಮ್ಗೆ? ಮಾತಾಡ್ರಿ. ನಾನು ಏನ್ ಹೇಳ್ತಿದ್ದೀನಿ ಗೊತ್ತಾಗ್ತಿದ್ಯಾ? ಏನಾದ್ರೂ ಹೇಳ್ರಿ. ಅಯ್ಯೋ, ಕೇಳ್ತಾ ಇದ್ದೀನಲ್ಲ. ಏನ್ರಿ, ಏನಾಗ್ತಾ ಇದೆ ನಿಮ್ಗೆ? ಏನಾದ್ರೂ ಹೇಳ್ರಿ. ಏನು ಅಂದ್ರೆ, ಇಲ್ಲಿ ನೋಡಿ, ನನ್ ಮಾತ್ ಕೇಳಿ.
ಓಂ ಗಂ ಗಣಪತಯೇ ನಮಃ. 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 ಓಂ ಗಂ ಗಣಪತಯೇ.
ಹಲೋ.
ಓಂ ಗಂ ಗಣಪತಯೇ ನಮಃ.
ಸರಿ.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ಸರಿತಾ, ಏನಾಯ್ತು?
ಓಂ ಗಂ ಗಣಪತಯೇ ನಮಃ.
ಏನ್ ನಡೀತಾ ಇದೆ?
ಓಂ ಗಂ ಗಣಪತಯೇ ನಮಃ.
ಅದೇನಂದ್ರೆ, ರಿದ್ದಿ ಗಂಡನ್ ಮನೆಯವರು ಎಲ್ರು ಬಂದ್ ತಲುಪಿದಾರಂತೆ.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ಸದಾನ ನಾವು ನಿಲ್ಲಿಸ್ಬೇಕು.
ಓಂ ಗಂ ಗಣಪತಯೇ ನಮಃ.
ನಿಶ್ಚಿತಾರ್ಥದ ಮನೆ ಇದು.
ಓಂ ಗಂ ಗಣಪತಯೇ ನಮಃ.
ಬಂದು ನೆಂಟ್ರು ಇದನ್ನ ನೋಡಿದ್ರೆ.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ರೀ ರೀ, ನಿಲ್ಲಿಸ್ರಿ.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ಅವ್ರು ಯಾವ ಸಮಯದಲ್ಲಾದ್ರೂ ಮನೆಗ್ ಬರ್ಬಹುದು ರೀ.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ರೀ, ನೀವೇನ್ ಮಾಡ್ತಾ ಇದ್ದೀರಾ?
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ಇಲ್ಲಿ ಕೇಳ್ರಿ ರೀ, ಇಲ್ಲಿ ಮಾತಾಡಿ.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ಸರಿತಾ, ಸರಿತಾ, ತಾಳು, ಈ ಕಡೆ ಬಾ.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ಈಗ ಇವನು ಯಾರ ಮಾತನ್ನು ಕೇಳೋದಿಲ್ಲ.
ಓಂ ಗಂ ಗಣಪತಯೇ ನಮಃ.
ಅವನ್ ಕಡೆ ಗಮನ ಕೊಡಕ್ಕೆ ಹೋಗ್ಬೇಡ.
ಓಂ ಗಂ ಗಣಪತಯೇ ನಮಃ.
ರಿದ್ದಿ ಗಂಡನ್ ಮನೆಯವ್ರ ಪರಿಸ್ಥಿತಿ ಬಗ್ಗೆ, ನಡೆದ ಘಟನೆ ಬಗ್ಗೆ ಎಲ್ಲ ಹೇಳಲೇಬೇಕಾಗುತ್ತೆ.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ನಡಿ, ನಾವು ಹೋಗಿ ಬರೋಣ.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ಹೌದು, ಅದೊಂದೇ ದಾರಿ ಇವಾಗ.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ನಾನು ಅದೇ ಹೇಳ್ತಿರೋದು ನಿಂಗೆ. ಈಗ ನೀನು ರಿದ್ದಿನ್ ರೆಡಿ ಮಾಡು.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ಕ್ಯಾಟ್ರಿಂಗ್ ಅವನ್ಗೆ ನಾನ್ ಫೋನ್ ಮಾಡಿ ಮಾತಾಡ್ತೀನಿ.
ಓಂ ಗಂ ಗಣಪತಯೇ ನಮಃ.
ಅತ್ತೆ, ನಾನು ಹೇಳ್ತೀನಿ ಅವ್ರಿಗೆ.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ
ಆದ್ರೆ ನೀನು.
ಹೌದು ಅಮ್ಮ, ಈಗ ನೋಡು, ನನ್ನ ಒಡವೆ ಬಗ್ಗೆ ಏನಾಯ್ತು ಅದನ್ನ ಬಿಡು.
ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ಈಗ ರಿದ್ದಿ ನಿಶ್ಚಿತಾರ್ಥ ಮುಖ್ಯವಾಗಿದೆ.
ಓಂ ಗಂ ಗಣಪತಯೇ ನಮಃ.
ಆದ್ರೆ ನೀನು.
ಓಂ ಗಂ ಗಣಪತಯೇ ನಮಃ.
ಅಮ್ಮ,
ಓಂ ಗಂ ಗಣಪತಯೇ ನಮಃ.
ಇದೆಲ್ಲ ನಾನು ಬೇಕು ಬೇಕು ಅಂತ ಮಾಡಿಲ್ಲ.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ರಿದ್ಧಿ, ಇದೆಲ್ಲ ನಿನ್ ಖುಷಿಗೆ ಅರ್ಚನೆ ಮಾಡಬೇಕು ಅಂತ ನಾನು ಮಾಡಿಲ್ಲ.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ನೀನು ಚೆನ್ನಾಗಿ ಕಾಣಬೇಕು ಅಂತ ನಾನು ತಂದಿದ್ದು.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ನಿಶ್ಚಿತಾರ್ಥ ಆದ ಕೂಡ್ಲೆ ಸ್ವೀಟ್ ಹಂಚ್ಬೇಕಲ್ಲ, ಅದ್ರ ಬಗ್ಗೆ ಏನಾಯ್ತು?
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ಅದ್ಕೆ ನಿಶ್ಚಿತಾರ್ಥ ಎಲ್ಲ ಚೆನ್ನಾಗಾಗುತ್ತೆ ಅಲ್ವಾ?
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ಹೌದು ಸರಿತಾ, ಆಗುತ್ತೆ.
ಓಂ ಗಂ ಗಣಪತಯೇ ನಮಃ.
ನೀನೇನು ಕಾಳಜಿ ಮಾಡ್ಬೇಡ, ಎಲ್ಲ ವ್ಯವಸ್ಥಿತವಾಗುತ್ತೆ.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ಸ್ವೀಟ್ ಕಡಿಮೆ ಆದ್ರೆ ಏನ್ ಮಾಡೋದು?
ಓಂ ಗಂ ಗಣಪತಯೇ ನಮಃ.
ನೀನ್ ಯಾವ ಸ್ವೀಟ್ ಮಾಡ್ಲಿಕ್ಕೆ ಹೇಳಿದ್ಯಾ?
ಓಂ ಗಂ ಗಣಪತಯೇ ನಮಃ.
ನನ್ ತಂಗಿ ನೀಲು ಬರ್ತಾಳೆ, ಅವಳೇ ತಗೊಂಡ್ ಬರ್ತಾಳೆ.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ಹೌದಾ, ಸರಿ ಬಿಡು, ನಾವು ಬೇಗನೆ ಹೋಗಿ
ಓಂ ಗಂ
ಹಾ,
ರೆಡಿಯಾಗೋಣ.
ಗಣಪತಯೇ ನಮಃ.
ನಡೀರಿ.
ಓಂ ಗಂ ಗಣಪತಯೇ ನಮಃ. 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 ಓಂ ಗಂ ಗಣಪತಯೇ ನಮಃ.
ಹೇಳು ನೀಲು. ಆ ಸರಿತಾ ಅಕ್ಕ, ನಾನ್ ಕೆಳಗಡೆ ಬಂದಿದ್ದೀನಿ, ಯಾರನ್ನಾದ್ರೂ ಕಳಿಸ್ತೀಯಾ? ಹಾ, ಕಳಿಸ್ತೀನಿ. ಅಥರ್ವ, ನೀಲು ಆಂಟಿ ಬಂದಿದ್ದಾರೆ, ಕೆಳಗಡೆಯಿಂದ ಸಾಮಾನ್ ತಗೊಂಡ್ ಬಾ. ಸಿದ್ಧಿ, ನೀನ್ ಕೂಡ ಹೋಗೋ ಅವನ್ ಜೊತೆ.
ಆಂಟಿ.
ನಮಸ್ಕಾರ ಎಲ್ಲ ಆಮೇಲಿರ್ಲಿ, ಮೊದ್ಲು ಡಿಕ್ಕಿಲಿರೋ ಸಾಮಾನ್ ಕೆಳಗಿಳಿಸ್ಕೊ, ಆವಾಗಿಂದ ಕಾಯ್ತಿದ್ದೀನಿ.
ಒಂದ್ ನಿಮಿಷ, ಇದನ್ನ ಹಿಡ್ಕೊ. ಅಥರ್ವ, ಇಲ್ಲಿ ನೋಡು ಒಡವೆ. ಚಿಕ್ಕಮ್ಮ, ನಿನ್ಗೆಲ್ ಸಿಕ್ತು ಈ ಟ್ಯಾಕ್ಸಿ?
ಯಾಕೆ?
ಹೇಳು ಎಲ್ ಸಿಕ್ತು ಅಂತ.
ಅಯ್ಯೋ, ಅದೊಂದ್ ದೊಡ್ಡ ಕತೆ. ನಾನ್ ಸ್ವೀಟ್ ತಗೊಂಡು ವಿಘ್ನೇಶ್ವರನ್ ಗುಡಿ ಮುಂದೆ ಬಂದೆ, ಅಲ್ಲಿ ಟ್ಯಾಕ್ಸಿ ಕೆಟ್ಟೋಯ್ತು. ಆಮೇಲೇನು, ಬೇರೆ ಟ್ಯಾಕ್ಸಿ ಹಿಡ್ಕೊಂಡು ಇಲ್ಲಿಗ್ ಬಂದೆ. ಆದ್ರೆ ಏನಾಯ್ತೆ?
ಅಣ್ಣ, ನೀವು? ಅಣ್ಣ, ನಿಮ್ ಹೆಸರೇನು?
ವಿನಾಯಕ್.
ಅಣ್ಣ, ನಿಮ್ಮಿಂದ ತುಂಬ ತುಂಬ ಉಪಕಾರ ಆಯ್ತು. ನನ್ನ ಒಡವೆ ಚೀಲ ನಿಮ್ ಡಿಕ್ಕಿಯಲ್ಲೇ ಬಿದ್ದಿತ್ತು. ಎಲ್ಲ ಒಡವೆ ಸುರಕ್ಷಿತವಾಗಿದೆ. ಅಣ್ಣ, ನೀವು ಮನೆಗೆ ಬರ್ತೀರಾ? ನಮ್ಮ ತಂದೆಯವ್ರಿಗೆ ಭೇಟಿ ಮಾಡಿಸ್ತೀನಿ.
ಇಲ್ಲ ಬೇಡ, ನನಗೀಗ ಬಾಡಿಗೆಗಳಿದೆ, ನನಗೆ ಹೋಗ್ಬೇಕಾಗತ್ತೆ. ಆದರೆ ಹೌದು, ನಿಮ್ಮ ತಂದೆಯವ್ರಿಗೆ ಒಂದು ಹೇಳಿ, ದೇವ್ರ ಪರೀಕ್ಷೆ ತಗೋಬೇಡಿ ಅಂತ. ಅವನು ಯಾವಾಗಲೂ ನಮ್ಮ ಜೊತೆಲೇ ಇರ್ತಾನೆ.
ಅಪ್ಪ ಇರಿ.
ದೇವ್ರೇ, ನನ್ನಿಂದ ತಪ್ಪಾಯಿತು. ನೀನು ಯಾವುದೇ ಸಂಕಟ ಬಂದರೂ ನಮ್ಮ ಜೊತೆಗೆ ಇರ್ತೀಯ ಅಂತ ಮರ್ತೇ ಬಿಟ್ಟಿದ್ದೆ. ನಾನು ನಿನ್ನ ನೀರಲ್ಲಿಟ್ಟು ಪರೀಕ್ಷೆ ಮಾಡಿದೆ. ನಿನ್ನ ಈ ಭಕ್ತನ ಕ್ಷಮಿಸು. ಈ ಥರ ತಪ್ಪು ಇನ್ನು ಮುಂದೆ ಯಾವತ್ತೂ ಆಗೋದಿಲ್ಲ. ಗಣಪತಿ ಬಪ್ಪ!
ಮೋರಿಯಾ.